ಸರಿ.
ಓ ಗೌಡ್ರೆ, ಇದೆಂತ ಮಾತು? ಬನ್ನಿ ಕುಳಿತುಕೊಳ್ಳಿ ಗೌಡ್ರೆ.
ಲೇ, ಕುಳಿತುಕೊಂಡು ನಿಮ್ಮ ವೇದ ಶಾಸ್ತ್ರ ಪುರಾಣ ಕೇಳಲು ಬಂದಿಲ್ಲ ಈ ದೇವೇಗೌಡ.
ಅದೇನಂತ ತಿಳಿಸಿ ಹೇಳಿ ಗೌಡ್ರೆ.
ಬಂಗ್ಲೆ ಭೀಮನಿಂದ ಬರತಕ್ಕ ಸಾಲ ವಸೂಲಿ ಮಾಡಲಿಕ್ಕೆ ಬಂದಿದ್ದೇವೆ ಬಂದಿದ್ದೇವೆ.
ಆಯ್ತು ಗೌಡ್ರೆ, ಬಂಗಲೆ ಭೀಮನನ್ನು ಕರೆಸಿಕೊಂಡು ಹಣ ನಿಮ್ಮ ಹಣವನ್ನು ಮುಟ್ಟಿಸುತ್ತೇನೆ.
ಆ ನಿನ್ನ ಬಂಗ್ಲೆ ಭೀಮ ಸತ್ತು ಸ್ವರ್ಗ ಸೇರಿ ಇಂದಿನಿಂದ ಒಂದು ವಾರವಾಯಿತು. ಅದಕ್ಕೆ ಅದಕ್ಕೆ ಆ ಸಾಲದಲ್ಲಿ ಬರೆದುಕೊಟ್ಟ ಕಾಗದ ಹಿಡಿದು ನಿನ್ನ ಹತ್ರ ಬಂದಿದ್ದೇವೆ.
ಬಂಗ್ಲೆ ಭೀಮಾ ತೀರ್ಕೊಂಡ.
ಹೌದಮ್ಮ, ಅವನು ಮಾಡಿದ ಸಾಲಕ್ಕೆ ಈ ನಿನ್ನ ಗಂಡ ಈ ಊರ ಹೊರಗಡೆ ಇರುವಂತ ಜಮೀನು ಮತ್ತೆ ನಿಮ್ಮ ಈ ಮನೆ ಎಲ್ಲ ಅಡವಿಟ್ಟು ಬರೆದು ಕೊಟ್ಟಿದ್ದ.
ಗುಮಾಸ್ತ್ರೆ, ಗುಮಾಸ್ತ್ರೆ,
ಏ, ನೀನು ಆವತ್ತು ಮಾಡಿದ್ದನ್ನೇ ಹೇಳ್ತಾ ಇದ್ದಾರೆ, ನೆನಪಿಲ್ಲ ಹೋಗಿ.
ಮಾಡದೆ ವ್ಯವಹಾರವನ್ನು ಮರೆತು ಮಾತನಾಡಿದರೆ ಹರಿತಾದ ಭಾರ್ಗವನ ಬಾಣ ನಿನ್ನ ಎದೆಗೆ ಬಂದು ಅಪ್ಪಳಿಸುತ್ತೆ. ಎಚ್ಚರ.
ಲೇ, ಎಚ್ಚರವನ್ನು ಮರೆತು ಹುಚ್ಚರ ತರ ಮಾತನಾಡಿದರೆ ನೀನು ಹೊಲದಲ್ಲಿ ಮುಂದಿರುವ ವಿದ್ಯಾಚೇತನವನ್ನ ಮುಚ್ಚಿಸಿ ಅಲ್ಲಿ ಫ್ಯಾಕ್ಟರಿಯನ್ನು ಕಟ್ಟಿಸುತ್ತೇನೆ. ಎಚ್ಚರ.
ಗೌಡ್ರೆ, ಎಲ್ಲವನ್ನು ಬಲ್ಲವರಾದ ನೀವು ಈ ತರ ಮಾತನಾಡಿದ್ರೆ ಹೇಗೆ? ನನ್ನ ಮಾತು ಸ್ವಲ್ಪ ಕೇಳಿ ಗೌಡ್ರೆ, ನನ್ನ ಮಾತು ಸ್ವಲ್ಪ ಕೇಳಿ.
ಲೇ, ನಿನ್ನ ಮಾತನ್ನ ಕೇಳಿ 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 ನನ್ನ ಕಿವಿ ಕಿವಿ ಆಗಿ ಹೋಯಿತು. ನೀನು ಮೊದಲು ನನ್ಗೆ ಬರಬೇಕಾದ ಎಲ್ಲ ಹಣವನ್ನ ಸರಿಯಾಗಿ ಕೊಟ್ಟು ನಿನ್ನ ಬಾಗಿಲನ್ನ ಮುಚ್ಚಿಕೋ. ಇಲ್ಲ ಅಂದ್ರೆ ಈ ಯಮನಿಗೆ ಬೆದರದ ಈ ದೇವೇ ಗೌಡನ ಬಾಯಿ ಬಿಟ್ಟರೆ ಬಿಟ್ಟರೆಂದರೆ ಲೇ, ಯಾ- ಯಾರು ಕಂಠೀರವ ಬಂದರೂ ನಿನ್ನ ಸೊಂಟು ಮುರಿಯದೆ ಬಿಡಲಾರ ಈ ದೇವೇಗೌಡ. ನೆನಪಿಟ್ಟುಕೋ, ನೆನಪಿಟ್ಟುಕೋ.
ಹಾಗೆ ಮಾಡಬೇಡಿ ಗೌಡ್ರೆ. ನಾನು ಅವನಿಂದ ಎರಡು ಲಕ್ಷ ರೂಪಾಯಿ ಬೇಡಿಕೊಂಡು ಅವನಿಗೆ ಕೊಟ್ಟದ್ದು ನಿಜ. ಅದರ ಜವಾಬ್ದಾರಿಗಾಗಿ ನನ್ನ ಆಸ್ತಿ ಬರೆದು ಕೊಟ್ಟದ್ದು ನಿಜ ಗೌಡ್ರೆ. ಆದ್ರೆ ನನಗೆ ಸ್ವಲ್ಪ ಸಮಯ ಕೊಡಿ. ಅವನ ಮನೆಗೆ ಹೋಗಿ ಅವನ ಹೆಂಡತಿ ಮಕ್ಕಳನ್ನು ವಿಚಾರಿಸಿ ಆ ಹಣ ತೆಗೆದುಕೊಂಡು ಬಂದು ನಿಮಗೆ ಕೊಡುತ್ತೇನೆ. ಇಲ್ಲವಾದ್ರೆ ನಾನೇ ಆ ಹಣವನ್ನು ತುಂಬುತ್ತೇನೆ. ನನ್ನ ಮೇಲೆ ವಿಶ್ವಾಸ ಇಡಿ ಗೌಡ್ರೆ, ವಿಶ್ವಾಸ ಇಡಿ.
ವಿಶ್ವಾಸ, ವಿಶ್ವಾಸ, ವಿಶ್ವಾಸ. ಏಯ್! ಆವತ್ತು ನಿನಗೆ ವಿಶ್ವಾಸ ಇದೆ ಅಂತಲೇ ನಿನ್ನ ತಮ್ಮ ಮಾಡಿದ ಹೇಸಿ ಕೃತ್ಯವನ್ನು ಹೇಳಿದರೆ ಏ, ಈಗ ನೀವೇನ್ ಮಾಡಿದ್ರಿ? ನಿಮ್ ತಮ್ಮ ಏನ್ ಮಾಡ್ದ? ನನ್ನ ತಂಗಿಯನ್ನ ಕೊರಳಿಗೆ ತಾಳಿ ಕಟ್ಟಿ ಮನೆಗೆ ಕರೆದುಕೊಂಡು ಹೋದ. ಏ, ಆ ಕ್ಷಣವನ್ನ ನೆನಪಿಸ್ಕೊಂಡ್ರೆ ಹೆಚ್ಚಿಗೆ ಸಾಯಿಸಬೇಕಂತ ಇದೆ.
ಗೌಡ್ರೆ!
ಬಾಯ್ ಮುಚ್ಚು. ನನ್ನ ಕ್ರೋಧಾಗ್ನಿ ಹೆಚ್ಚುತ್ತಾ ಇದೆ. ಏ, ಜಿತೇಂದ್ರ, ಕಟ್ಟಿ ಹಾಕ್ಲೇ ಇವನನ್ನ.
ಏ, ಜಿತೇಂದ್ರ, ನನ್ನನ್ನು ಮುಟ್ಟಿದ್ರೆ ಕೋಪ ಯುಗ ಹೋಗುತ್ತದೆ, ಎಚ್ಚರ.
ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ಗಂಡ ನಿರಪರಾಧಿ. ನನ್ನ ಗಂಡನ ದಯವಿಟ್ಟು ಅವಮಾನ ಮಾಡಬೇಡಿ. ಸ್ವಲ್ಪ ಕಾಲಾವಕಾಶ ಕೊಡಿ, ನಿಮ್ಮ ಸಾಲವನ್ನ ಖಂಡಿತವಾಗಿ ತೀರಿಸ್ತೇನೆ. ಸ್ವಲ್ಪ ಕಾಲಾವಕಾಶ ಕೊಡಿ.
ಗಂಡನಿಂದ ಆಗದ ಹಣವನ್ನ ಹಣವನ್ನ ಹೆಂಡತಿಯಾದ ನೀನ್ ತೀರಿಸ್ತೀಯ? ಅದು ಆಶ್ಚರ್ಯ, ಪರಮಾಶ್ಚರ್ಯ. ಓಕೆ ಓಕೆ, ಒಪ್ಪಿಗೆ ಒಪ್ಪಿಗೆ.
ಜಯ, ಅಷ್ಟೊಂದು ಹಣ ಎಲ್ಲಿಂದ ತರುತ್ತೆ ಜಯ? ನೀನು ಎಲ್ಲಿಂದ ತೆಗೆದುಕೊಂಡು ಬರ್ತೀಯ ಹೇಳಿ?
ರೀ, ಶೇಂಗಾ ವ್ಯಾಪಾರ ಮಾಡ್ದ ಎಲ್ಲ ಇದೆ ಇಲ್ಲ ಮಾಲು, ಅದನ್ನ ಅಂಗಡಿ ಸಾವುಕಾರ ಹತ್ರ ಹೋಗಿ ನಾವು ಆ ಶೇಂಗಾ ನಿಮ್ಮ ಅಂಗಡಿಗೆ ಹಾಕ್ತೀವಿ ಅಂತ ಹೇಳ್ಕೊಂಡು ಹೇಗಾದ್ರೂ ಮಾಡಿ ದುಡ್ಡು ಇಸ್ಕೊಂಡು ಬೇಗ ಬಂದ್ಬಿಡ್ತೀರಿ.
ಜಯ, ಜಯ, ಜಯ,
ಏ, ತಡ ಮಾಡೋದಿಲ್ಲ, ಬೇಗ ಬರ್ತೀನಿ.
ಜಯ.
ಲೇ ಜಿತೇಂದ್ರ, ಲೇ, ಫೋನ್ ಮಾಡಿ ಹಣ ಕೊಡಬೇಡ ಅಂತ ಹೇಳಲೇ ಆ ಅಣತಿ ಅರವಿಂದನಿಗೆ.
ಹಲೋ, ಯಾರು ಅರುಣ್ ಮಾತಾಡ್ತಾ ಇರುವುದಾ? ಜಯಮ್ಮಗೆ ಹಣ ಕೊಡಬೇಡ ಅಂತ ಗೌಡ್ರು ಹೇಳಿದ್ದಾರೆ. ಆಯ್ತು.
ಗೌಡ್ರೆ, ಇಂಥ ಹೊಲಸು ಬುದ್ಧಿ ಮನಸ್ಸಿನಲ್ಲಿ ಇಟ್ಟುಕೊಂಡು ಬಡವರ ಹೊಟ್ಟೆಗೆ ಬೆಂಕಿ ಹಚ್ಚಬೇಡಿ ಗೌಡ್ರೆ, ಬೆಂಕಿ ಹಚ್ಚಬೇಡಿ ಗೌಡ್ರೆ. ಕೊಟ್ಟ ಸಾಲ ಸರಳವಾಗಿ ಇಸಿಕೊಳ್ಳಿ.
ಲೇ ಲೇ ಜಯವೀರ, ಎಪ್ಪತ್ತು ಹಳ್ಳಿಯ ಈ ಅರಸನಿಗೆ ಬುದ್ಧಿವಾದ ಹೇಳ್ತೀಯಲ್ಲ?
ಏ, ಬುದ್ಧಿ ಹೇಳದೆ ಏನು ಮಾಡುತ್ತಾರೋ ಊರ ಹರಾಮು. ಅಪಾಯಕ್ಕೆ ಅಡಿಪಾಯ ಹಾಕಿ ಅವನಿಗೆ ಹಣ ಕೊಟ್ಟು ನನ್ನ ಆಸ್ತಿ ಪಡೆಯಲು ಹೊಂಚು ಹಾಕಿ ಈಗ ನನ್ನ ಮನೆ ಶರೀರ ಹರಾಮಖೋರರು.
ಏ, ಜಯವೀರ, ಏ, ಅಂತ ನೀನು ನನ್ನ ಮನೆಗೆ ಬಂದು ಅವನಿಗೆ ಹಣ ಕೊಡು.
ಅಂತ ಹೇಳಿದ್ದು ನೀನಲ್ವಾ? ಈಗ ನನಗೆ ಎದುರು ಮಾತನಾಡ್ತೀಯ? ಲೇ, ಜಿತೇಂದ್ರ, ಏನ್ ಮಾಡ್ತಾ ಇದೀಯ? ಕಟ್ಟಾಕ್ಲೇ ನನ್ನ. ಏ!